ಸ್ವತಂತ್ರ ಪೂರ್ವದಲ್ಲಿ ಸಾಕಷ್ಟು ಬೇಡಿಕೆಯನ್ನು ಹೊಂದಿದಂತಹ ಖಾದಿಗೆ ಇಂದು ಬೇಡಿಕೆ ಇಲ್ಲದಂತಾಗಿದೆ, ಇಂದು ಕೇಳುವರೇ ಇಲ್ಲದಂತಾಗಿದೆ. ಹೀಗಾಗಿ ಕರ್ನಾಟಕ ಖಾದಿ ವಾಣಿಜ್ಯೋದ್ಯಮ ಸಂಸ್ಥೆ 15 ದಿನಗಳ ಕಾಲ ಖಾದಿ ಪ್ರದರ್ಶನವನ್ನು ಆಯೋಜಿಸಲಾಗಿದೆ. ಬನ್ನಿ ಹಾಗಿದ್ರೆ ನೋಡೋಣ. ಖಾದಿ ಮಳಿಗೆಗಳನ್ನು ಕಾಣ್ತಾ ಇದ್ದೇವೆ. ಅದರಲ್ಲಿ 120 ಖಾದಿ ಮಳಿಗೆಗಳನ್ನು ಹೊಂದಿದ್ದರೆ 20 ಮಳಿಗೆಗಳು ರೇಷ್ಮೆ ಉತ್ಪಾದನೆಯ ಮಳಿಗೆಗಳಾಗಿವೆ. ಮಹಿಳೆಯರು ಉಪಯೋಗಿಸುವಂತಹ ಬ್ಯಾಗ್ಗಳಿರ್ಬಹುದು, ಅಲಂಕಾರಿಕ ವಸ್ತುಗಳಿರಬಹುದು, ಪುರುಷರ ಒಂದು ವಸ್ತುಗಳಾದಂತಹ ಜುಬ್ಬ, ಪೈಜಾಮ್ ಮೊದಲಾದಂತಹ ವಸ್ತುಗಳನ್ನು ಕಾಣ್ತಾ ಇರಬಹುದು. ಅದ್ರ ಜೊತೆ ಸ್ವಾದಿಷ್ಟಕರವಾದಂತಹ ಬಾಯಲ್ಲಿ ನೀರು ತಣಿಸುವಂತಹ ಅಡುಗೆಗಳನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಹೀಗಾಗಿ ವ್ಯಾಪಾರ ಭರಪೂರದಿಂದ ಸಾಗಿದ್ದು ಸಾಕಷ್ಟು ಜನರನ್ನ ಕೈಬೀಸಿ ಕರೆಯುತ್ತಿದೆ. ಸಾಕಷ್ಟು ಜನ ಇದಕ್ಕೆ ಮನಸೋತಿದ್ದಾರೆ. ದೇಶದ ವಿವಿಧ ಭಾಗಗಳಿಂದ ವ್ಯಾಪಾರಸ್ಥರು ಇಲ್ಲಿಗೆ ಬಂದಿದ್ದಾರೆ. ಗುಜರಾತ್ ಇರಬಹುದು, ರಾಜಸ್ಥಾನ್ ಇರಬಹುದು, ಜಮ್ಮು ಕಾಶ್ಮೀರ್ ಇರಬಹುದು, ಹೀಗೆ ಅನೇಕ ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದ ಅನೇಕ ಜನ ವ್ಯಾಪಾರಸ್ಥರು ಇಲ್ಲಿ ಬಂದು ಖಾದಿ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಇದು ಖಾದಿ ಪ್ರಿಯರಲ್ಲಿ ರಾಷ್ಟ್ರೀಯತೆಯ ಭಾವನೆಯನ್ನು ಮೂಡಿಸ್ತಾ ಇದೆ, ಸಾಕಷ್ಟು ಬೇಡಿಕೆಯನ್ನು ಉಂಟು ಮಾಡಿದೆ. ಹಾಗಿದ್ದರೆ ಬನ್ನಿ, ನಮ್ಮೊಂದಿಗೆ ಖಾದಿಯನ್ನ ಖರೀದಿಸಿದಂತಹ ಗ್ರಾಹಕರು ನಮ್ಮೊಂದಿಗಿದ್ದಾರೆ, ಅವರೊಂದಿಗೆ ಮಾತನಾಡೋಣ. ಮೇಡಮ್, ನೀವು ಈ ಖಾದಿ ಪ್ರದರ್ಶನಕ್ಕೆ ಬಂದಿದ್ದೀರಾ, ಇದರಲ್ಲಿ ಏನೇನ ಖರೀದಿಸಿದ್ದೀರಾ?
ಖಾದಿ ಪ್ರದರ್ಶನಕ್ಕೆ ನಾನು ಪ್ರತಿ ವರ್ಷ ಇಲ್ಲಿ ಜರುಗಿದಾಗಲೂ ಕೂಡ ನಾನು ಭೇಟಿ ಕೊಡ್ತಾ ಇದ್ದೇನೆ. ಭಾಳ ಉತ್ತಮವಾದಂತಹ ಇಲ್ಲಿ ಪ್ರದರ್ಶನ ನಡೀತಾ ಇದೆ. ಇದು ಜನರಿಗೆ ಅವಶ್ಯಕತೆ ಇದೆ. ಯಾಕೆಂದರೆ ನಮ್ಮ ದೇಶಿ ಸಂಸ್ಕೃತಿ, ನಮ್ಮ ದೇಶಿ ಉಡುಪು, ನಮ್ಮ ದೇಶಿ ಕಸುಬನ್ನು ನಾವು ಅಭಿವೃದ್ಧಿಗೊಳಿಸಬೇಕು ಅಂತಂದರೆ, ಅವರನ್ನು ಪ್ರೋತ್ಸಾಹಿಸಬೇಕು ಅಂದರೆ ಇಂತಹ ಮೇಳಗಳ ಅವಶ್ಯಕತೆ ಭಾಳಷ್ಟು ಇದೆ.
ಈ ಒಂದು ಖಾದಿ ಪ್ರದರ್ಶನದಲ್ಲಿ ನಿಮಗೆ ಇಷ್ಟವಾದಂತಹ ಒಂದು ವಸ್ತು ಯಾವುದು ಮೇಡಮ್?
ಇಲ್ಲಿ ಇಷ್ಟವಾಗಿರುವಂತಹದ್ದು ನನಗೆ ಕಾಶ್ಮೀರಿ ಉಡುಪುಗಳು, ಅದರಲ್ಲೂ ಮತ್ತು ರಾಜಸ್ಥಾನಿ ಉಡುಪುಗಳು, ಹಾಗೆ ಕೆಲವೊಂದು ಖಾದಿ ಅಂತಂದರೆ ಖಾದಿ ಬಟ್ಟೆ ಅಲ್ಲ, ಬಟ್ ಏನಾಗಿದೆ ಅಂದರೆ ಇಲ್ಲಿ ತಾವೇ ಗೃಹದಲ್ಲಿ ಗೃಹೋಪಯೋಗಿ ವಸ್ತುಗಳನ್ನು ನೀಡಿರ್ತಕ್ಕಂಥದ್ರಲ್ಲಿ ಕೆಲವೊಂದು ಐಟಮ್ಸ್ಗಳು, ರುಚಿಕರವಾದಂಥ ಐಟಮ್ಸ್ಗಳು, ತಿನ್ನೋ ಐಟಮ್ಸ್ಗಳು ಚೆನ್ನಾಗಿದ್ದಾವೆ.
ಇಲ್ಲಿ ನಾವಿಲ್ಲಿ ನೋಡ್ತಾ ಇರ್ಬೋದು, ಅನೇಕ ಮಹಿಳೆಯರನ್ನ ಗಮನ ಸೆಳೆಯುತ್ತಿರುವಂತಹ ಅನೇಕ ಅಲಂಕಾರಿಕ ವಸ್ತುಗಳಿರ್ಬಹುದು, ಬ್ಯಾಗ್ಗಳಿರ್ಬಹುದು ಬಂದಿದ್ದಾವೆ ಮೇಡಮ್. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇವಾಗ ಜನರಲ್ಲಿ ಟ್ರೆಂಡ್ ಏನಂದರೆ ತುಂಬ ಫ್ಯಾಷನ್ ಟ್ರೆಂಡ್ ಇದೆ, ಆಮೇಲೆ ಡೆಕೋರೇಟಿವ್ ಟ್ರೆಂಡ್ ಇರೋದ್ರಿಂದ ಇಂಥ ಅಲಂಕಾರಿಕ ವಸ್ತುಗಳ ಬಗ್ಗೆ ಜನರನ್ನು ಆಕರ್ಷಣೆ ಮಾಡುವಂಥದ್ದು ಸಹಜ. ಹಾಗಾಗಿ ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ವಯೋವೃದ್ಧರವರೆಗೂ ಕೂಡ ಆ ಎಲ್ಲ ಅವಕಾಶಗಳನ್ನು ಅವರು ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಜನ ಇಂಥದನ್ನು ಬಹಳ ಇಷ್ಟಪಡ್ತಾ ಇದ್ದಾರೆ. ಹಾಗಾಗಿ ಇಂಥ ಮೇಳಗಳು ಆವಾಗ ಆವಾಗ ಜರುಗ್ತಾ ಇರಬೇಕು. ಈಗ ಕಳೆದ ವರ್ಷದಲ್ಲಿ ಸ್ವಲ್ಪ ಗ್ಯಾಪ್ ಆಗಿರೋದ್ರಿಂದ ಈ ಸರಿ ಬಂದಿರತಕ್ಕಂಥ ಈ ಖಾದಿ ಉಡುಪಿನ ಬಜಾರ್ ಏನಿದೆಯಲ್ಲ, ಇಲ್ಲಿ ಜನರು ಹೆಚ್ಚು ಬರ್ತಾ ಇದ್ದಾರೆ.
ಈ ಒಂದು ಮೇಳದ ಬಗ್ಗೆ ಏನು ಹೇಳ್ತೀರಾ? ಒಟ್ಟಾರೆ ಅಭಿಪ್ರಾಯ ಏನು ಹೇಳ್ತೀರಾ?
ಮೇಳದಲ್ಲಿ ಕೆಲವೊಂದು ಐಟಮ್ಸ್ಗಳು ಇನ್ನೂ ಸ್ವಲ್ಪ ಈಗಿನ ಟ್ರೆಂಡ್ಗೆ ಬದಲಾಗ್ತಾ ಇರುವಂಥ ಸಮಯದಲ್ಲಿ ಆ ಪ್ರಕಾರ ಜನರ ಟೇಸ್ಟ್ ಪ್ರಕಾರ ಇನ್ನೂ ಅದರಲ್ಲಿ ಬದಲಾವಣೆಗಳು, ಮಾರ್ಪಾಡುಗಳು ಬೇಕಾಗ್ತಾ ಇದೆ. ಹಾಗಾಗಿ ಇಲ್ಲಿ ಇನ್ನೂ ಹೆಚ್ಚೆಚ್ಚು ಕಲಾತ್ಮಕವಾದಂತಹ ಕೃತಿಗಳು ಇಲ್ಲಿ ಬರಲಿಕ್ಕೆ ಅವಕಾಶವನ್ನು ಆರ್ಗನೈಸರ್ಗಳು, ಸಂಘಟನಾಕಾರರು ತರಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಧನ್ಯವಾದಗಳು ಮ್ಯಾಮ್.
Thank you. ನನ್ನ ಹೆಸರು ಪ್ರೊಫೆಸರ್ ವಿಜಯಲಕ್ಷ್ಮಿ ಕಟ್ಟಿಮಠ ಅಂತ.
ಖಾದಿ ಖಾದಿ ಖಾದಿ, ಈಗ ಹುಬ್ಬಳ್ಳಿಯಲ್ಲಿ ಎಲ್ಲಿ ನೋಡಿದರೂ ಖಾದಿದೆ ಸದ್ದು. 15 ದಿನಗಳ ಕಾಲ ಆಯೋಜನೆಗೊಂಡಂಥ ಹುಬ್ಬಳ್ಳಿಯ ಖಾದಿ ಪ್ರದರ್ಶನ ಖಾದಿಗೆ ಸಾಕಷ್ಟು ಬೇಡಿಕೆಯನ್ನ ತಂದಿದೆ. ಇದು ಖಾದಿ ಉತ್ಪಾದಕರ ಮುಖದಲ್ಲಿ ಮಂದಹಾಸವನ್ನ ಮೂಡಿಸಿದೆ. ಕ್ಯಾಮ್ರಾಮನ್ ಕಿಶೋರ್ ಜೊತೆ Aruna R Shiraguppi, ETMC news, Dharwad.